తేజస్ శివాచార్యుల స్వామి వారికి స్వాగతం, సుస్వాగతం. ఇప్పుడు మన స్వాములైన నరోత్తమ స్వాములు కన్నడలో ఒక పదహైదు నిమిషాలు మాట్లాడతారు.
ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗುರುವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿನಾಯಕಂ ಗುರುಂ ಭಾನುಂ ಬ್ರಹ್ಮ ವಿಷ್ಣು ಮಹೇಶ್ವರಾನ್ ಸರಸ್ವತೀಂ ಪ್ರಣಮ್ಯಾದೌ ಸರ್ವಕಾರ್ಯಾರ್ಥ ಸಿದ್ಧಯೇ. ಪರಮಾತ್ಮನ ಪಾದಾರವಿಂದಗಳಲ್ಲಿ ನಮಸ್ಕಾರಗಳನ್ನು ಸಮರ್ಪಿಸಿ ಪ್ರಾತಸ್ಮರಣೀಯರು ವಂದನೀಯರು ಆಗಿರ್ತಕ್ಕಂಥ ಪರಮ ಪೂಜ್ಯ ಭೂಮಾನಂದಿ ಭಾರತಿ ಸ್ವಾಮಿಗಳ ಪಾದಪದ್ಮಗಳನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ ಈ ಕಾರ್ಯಕ್ರಮದ ಅಂಗವಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹಾನುಭಾವರ ಪಾದಪದ್ಮಗಳಿಗೆ ನಮಿಸುತ್ತಾ, ಭಕ್ತರಾಗಿ ಜಿಜ್ಞಾಸು ಮುಮುಕ್ಷುಗಳಾಗಿ ಆಗಮಿಸಿ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಭಕ್ತರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಈಗಾಗಲೇ ಸ್ವಾಮೀಜಿಯವರು ತುಂಬ ಅತ್ಯಂತ ಅಮೂಲ್ಯವಾದ ವಚನಗಳನ್ನು ನಮಗೆ ದಾರಿ ಎರೆದಿದ್ದಾರೆ. ಜೀವನದ ಲಕ್ಷ್ಯ, ಜೀವನದ ಗಮ್ಯ, ಅದೇ ರೀತಿ ಮಾನವ ಜನ್ಮದ ಶ್ರೇಷ್ಠತೆ, ಇವೆಲ್ಲವನ್ನು ಕೂಡ ಅವರು ನಮ್ಮ ಮುಂದೆ ಇಟ್ಟಿದ್ದಾರೆ. ಹಾಗಾಗಿ ಜೀವನದಲ್ಲಿ ಪ್ರತಿಯೊಂದು ಒಂದು ಸಣ್ಣ ಕೆಲಸ ಕಲಿಬೇಕಾದ್ರೆ ಅದಕ್ಕೆ ಮಾರ್ಗದರ್ಶನದ ಅವಶ್ಯಕತೆ ಇರ್ತದೆ. ಹಾಗೆ ಜೀವನ ಸಾರ್ಥಕತೆಯ ಬಗ್ಗೆ ವಿಷಯ ಬಂದಾಗ ಕೂಡ ಅದಕ್ಕೆ ಮಾರ್ಗದರ್ಶನ ಅವಶ್ಯಕತೆ ಇರ್ತದೆ. ಅದಕ್ಕಾಗಿ ಗುರುಗಳು ಅಂತ ಹೇಳ್ತಾರೆ. ಹೈಂದವ ಸಂಸ್ಕೃತಿಯಲ್ಲಿ ಇದೇ ಭಗವದ್ಗೀತೆಯಲ್ಲಿ ಪಂಚಮಹಾಯಜ್ಞಗಳ ಬಗ್ಗೆ ಉಲ್ಲೇಖ ಮಾಡ್ತಾ ಪರಮಾತ್ಮ ಮೊದಲನೇದಾಗಿ ದೈವಯಜ್ಞ ಅಂತ ಹೇಳ್ತಾರೆ, ಎರಡನೇದು ಋಷಿ ಯಜ್ಞ, ಮೂರನೇದು ಪಿತೃಯಜ್ಞ, ಮಾನುಷ ಯಜ್ಞ, ಭೂತಯಜ್ಞ ಇವೆಲ್ಲ ಯಾಕೆ ಅಂತಂದ್ರೆ ಮನುಷ್ಯನ ಉದ್ಧಾರಕ್ಕಾಗಿ ಇಷ್ಟೆಲ್ಲ ವಿಧಾನವನ್ನ ಮಾಡಲಾಗಿದೆ. ಅದರಲ್ಲಿ ಎರಡನೇದೇ ಈ ಋಷಿ ಯಜ್ಞ. ಅಂದ್ರೆ ಏನು? ಈ ಜ್ಞಾನವನ್ನ ಬೋಧಿಸ್ತಕ್ಕಂಥವ್ರು ಗುರುಗಳು, ಅವರ ಆರಾಧನೆ ಆಗಿರ್ಬೋದು, ಅವರ ಮಾರ್ಗದಲ್ಲಿ ನಡೆಯತಕ್ಕಂಥದ್ದಾಗಿರ್ಬೋದು, ಇವೆಲ್ಲ ಕೂಡ ಋಷಿ ಯಜ್ಞವೇ. ಅದೊಂದು ಕತೆ ಇದೆ. ಈಗಾಗಲೇ ಸ್ವಾಮಿಗಳು ಹೇಳ್ತಾ ಇದ್ರು, ಶ್ರವಣ ಆಯಿತು, ಅಷ್ಟಕ್ಕೆ ಪೂರ್ತಿ ಆಯ್ತಂದ್ರೆ ಮನನ ಮಾಡಬೇಕಾಗಿದೆ. ಅದೇ ರೀತಿ ನಿಧಿಧ್ಯಾಸನ ಮಾಡಬೇಕಾಗಿದೆ. ಒಬ್ಬ ಗುರುಗಳಿದ್ರು, ಅವ್ರಿಗೊಬ್ಬ ಶಿಷ್ಯರಿದ್ರಂತೆ. ಶಿಷ್ಯ ತುಂಬಾ ಸೇವೆ ಮಾಡ್ತಾ ಇದ್ದ, ಗುರುಗಳ ಕಾಲೊತ್ತಾ ಇರ್ತಾನೆ. ಗುರುಗಳು ಹೇಳ್ತಾರಂತೆ, ಸ್ವಲ್ಪ ನೀರು ಬೇಕು ನನಗೆ, ತಗೊಂಬ. ಶಿಷ್ಯನಂತಾರಂತೆ, ಇಲ್ಲ ಸ್ವಾಮಿಗಳು ನಾನು ಕಾಲೊತ್ತೀನಿ. ಇಲ್ಲ ಕಣಪ್ಪ, ನನಗೆ ಬಾಯಾರಿಕೆ ಆಗ್ತಾ ಇದೆ, ನೀರು ತಗೊಂಬ. ಇಲ್ಲ ಇಲ್ಲ ನಾನು ಕಾಲೊತ್ತೀನಿ. ಅಲ್ಲ ಕಣಯ್ಯ, ನನಗೆ ಕಾಲು ಹೀಗೆ ಒತ್ತಿ ಒತ್ತಿ ಕಾಲು ನೋವಾಗ್ತಾ ಇದೆ, ಕಾಲು ಬಿಡು, ನೀರು ತಗೊಂಬ. ಇಲ್ಲ ಇಲ್ಲ ನಾನು ಕಾಲು ಒತ್ತೀನಿ, ನಾನು ಸೇವೆ ಮಾಡ್ತೀನಿ. ಅಂದ್ರೆ ಇಲ್ಲಿ ಕಾಲೊತ್ತೋದು ಅಂದಲ್ಲ, ಒಂದೇ ಅಲ್ಲ ಮುಖ್ಯ ಕೆಲಸ, ಗುರುಗಳ ವಾಕ್ಯದ ಪಾಲನೆ ಮಾಡ್ತಕ್ಕಂಥದ್ದು ಗುರುಸೇವೆಯೇ. ಹಾಗಾಗಿ ಈಗ ಕಾಲೊತ್ತೋದಲ್ಲ ಮುಖ್ಯ, ಈಗ ನೀರು ತಗೊಂಡ್ಬರ್ಬೇಕು, ಅದು ಗುರುಸೇವೆ. ಈಗ ಕಾಲೊತ್ತೋದು ಗುರುಸೇವೆ ಅಲ್ಲ ಅಂತಲ್ಲ, ಗುರುಸೇವೆನೆ. ಈಗ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕೀಗ? ನೀರು ತಗೊಂಡ್ಬರ್ಬೇಕೀಗ, ಅದು ಸೇವೆ. ಈಗ ಆಮೇಲೆ ಕಾಲೊತ್ತೋದು, ಆಮೇಲೆ ಆಮೇಲೆ ವಿಷಯ. ಹಾಗೆ ಕೇವಲ ಶ್ರವಣ ಮಾತ್ರದಿಂದನೇ ಎಲ್ಲ ಆಗೋಗುತ್ತಂದ್ರೆ ಸಾಧ್ಯ ಇಲ್ಲ, ಅವುಗಳನ್ನ ಮನನ ಕೂಡ ಮಾಡಬೇಕಾಗಿದೆ. ಹಾಗಾಗಿ ಅದನ್ನ ಋಷಿ ಯಜ್ಞ ಅಂತ ಕೂಡ ಹೇಳ್ತಾರೆ, ಭಗವದ್ಗೀತೆಯಲ್ಲಿ ಬರ್ತದೆ. ಅಂದ್ರೆ ಋಷಿಗಳು ಮಹಾನುಭಾವರು ಯಾವ ಮಾರ್ಗವನ್ನ ನಿರ್ದೇಶನ ಮಾಡಿದ್ದಾರೆ ಆ ಮಾರ್ಗದಲ್ಲಿ ನಡೆಯತಕ್ಕಂಥದ್ದು. ಸಾಮಾನ್ಯವಾಗಿ ಸತ್ಸಂಗ, ಆರಾಧನೆ ಅಂತ ಬಂದಾಗ ಆರಾಧನೆ ಯಾರಿಗೆ ಆರಾಧನೆ ಅಂತಾರೆ? ಭೂಮಾನಂದ ಸ್ವಾಮಿಗಳ ಆರಾಧನೆ ಅಂತೆ, ಅಥವಾ ಇನ್ನೇನೋ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಅಥವಾ ಇನ್ನೇನೋ ದೇವರ ಭಜನೆ ಕೀರ್ತನೆ, ಒಳ್ಳೇದೇ. ಅವೆಲ್ಲ ಯಾರಿಗಾಗಿ ಅಂತಂದ್ರೆ ಅವರಿಗಾಗಿ ಅಂತಾರೆ. ಈಗ ಭೂಮಾನಂದ ಸ್ವಾಮಿ ಆರಾಧನೆ ಮಾಡ್ತೀವಿ, ಭೂಮಾನಂದ ಸ್ವಾಮಿಗಾಗಿ ಆರಾಧನೆ ಮಾಡೋದು ಇಲ್ಲ. ವಿದ್ಯಾರಣ್ಯ ಸ್ವಾಮಿ ಮಾತು ಹೇಳ್ತಾರೆ, ತತ್ಪ್ರೇಮ ಆತ್ಮಾರ್ಥ ಮನ್ಯತ್ರ ನೈವ ಮನ್ಯಾರ್ಥ ಆತ್ಮನಿ. ಒಬ್ಬ ವ್ಯಕ್ತಿ ಒಂದು ಮನೆ ಕಟ್ತಾನೆ, ಏನು ಮನೆ ಚೆನ್ನಾಗಿರ್ಲಿ ಅಂತ ಮನೆ ಕಟ್ತಾನೆ? ಏನು ಒಳ್ಳೆ ಮನೆ ಬೇಕು ಅಂತ ಇಚ್ಛೆ ಇದೆ, ಮನೆ ಕಟ್ತಾನೆ, ಮನೆ ಚೆನ್ನಾಗಿರ್ಲಿ ಅಂತನಾ? ನಾನ್ ಚೆನ್ನಾಗಿರ್ಬೇಕು ಅಂತ ಮನೆ ಕಟ್ತಾನೆ. ಅದೇ ರೀತಿ ಒಂದು ವಾಹನ ಖರೀದಿ ಮಾಡ್ತಾನೆ, ಏನು ವಾಹನ ಚೆನ್ನಾಗಿರ್ಲಿ ಅಂತನಾ? ವಾಹನ ದಿನ ಅದನ್ನ ಒರೆಸಿ ಅದೆಲ್ಲ ನೀಟ್ ಮಾಡಿ ಸುಮ್ಮನೆ ಹೇಳೋದಷ್ಟೇ. ಯಾಕೆ ವಾಹನ ಚೆನ್ನಾಗಿರ್ಲಿ, ವಾಹನ ಚೆನ್ನಾಗಿರ್ಲಿ ಅಂತ ನಾವು ವಾಹನ ಖರೀದಿ ಮಾಡಲ್ಲ, ನಾನ್ ಚೆನ್ನಾಗಿರ್ಬೇಕು ಅಂತ ವಾಹನ ಖರೀದಿ ಮಾಡ್ತೀನಿ. ಹೌದಾ ಇಲ್ವೋ? ಅಲ್ಲ, ವಾಹನ ಚೆನ್ನಾಗಿಲ್ಲ ಅಂತ ನೀವು ವಾಹನ ಖರೀದಿ ಮಾಡ್ತೀರಾ ಅಥವಾ ನಾನ್ ಚೆನ್ನಾಗಿರ್ಬೇಕು ಅಂತ ವಾಹನ ಖರೀದಿ ಮಾಡ್ತೀರಾ? ಮಾತಾಡ್ಬೇಕಾರದು ನಾವು ಚೆನ್ನಾಗಿರ್ಲಿಕ್ಕಾಗಿ ವಾಹನ ಖರೀದಿ ಮಾಡ್ತೀವಿ. ಈಗ ಮನೆ ಕಟ್ತೀವಿ, ಮನೆ ಚೆನ್ನಾಗಿರ್ಲಿ ಅಂತನಾ? ಇಲ್ಲ, ನಾನ್ ಚೆನ್ನಾಗಿರ್ಬೇಕು, ಬಿಸಿಲಿಗೆ ಮತ್ತೆ ಚಳಿಗೆ ಮಳೆಗೆ ರಕ್ಷಣೆ ಇರ್ಲಿಕ್ಕಾಗಿ ನನ್ಗೆ ಮಳೆ ಬೇಕು. ಅದೇ ರೀತಿ ಬಿಸಿಲಲ್ಲಿ ಚಳಿ ಗಾಳಿಗೆ ನಾನು ಪ್ರಯಾಣ ಮಾಡ್ಲಿಕ್ಕೆ ಅನುಕೂಲವಾಗಿರ್ಲಿ ಅಂತೇಳಿ ವಾಹನ ಬೇಕು. ಅಂದ್ರೆ ನಾನು ಚೆನ್ನಾಗಿರ್ಬೇಕು, ಅದಕ್ಕಾಗಿ ವಾಹನ. ನಾನು ಚೆನ್ನಾಗಿರ್ಬೇಕು, ಅದಕ್ಕಾಗಿ ಮನೆ. ಅದೇ ರೀತಿ ಹಣ ಕೂಡ ಅಷ್ಟೇನೆ, ಹಣ ಚೆನ್ನಾಗಿರ್ಲಿ ಅಂತೇಳಿ ಅದನ್ನ ತಂದು ಬ್ಯಾಂಕಲ್ಲಿ ಇಟ್ಟು ನೀಟಾಗಿ ಸೇವ್ ಮಾಡ್ತಾರೆ. ನಾನ್ ಚೆನ್ನಾಗಿರ್ಬೇಕು, ಹಂಗಾಗಿ ಅದನ್ನ ಹಣವನ್ನು ಕಾಪಾಡ್ತೀವಿ ನಾವು ಅಷ್ಟೇ ವಿನಃ ಹಣ ಚೆನ್ನಾಗಿರ್ಲಿ ಅಂತ ಹಣವನ್ನು ಯಾರು ಕಾಪಾಡೋದಿಲ್ಲ. ಹಾಗೆ ಇಷ್ಟೆಲ್ಲ ಪ್ರಕ್ರಿಯೆ ಋಷಿ ಯಜ್ಞದಲ್ಲಿ ಏನೆಲ್ಲ ಹೇಳಲ್ಪಟ್ಟಿದೆ, ಅದು ದೈವಯಜ್ಞ ಆಗಿರ್ಬೋದು, ಋಷಿಯಜ್ಞ, ಪಿತೃಯಜ್ಞ, ಮಾನುಷಯಜ್ಞ, ಭೂತಯಜ್ಞ, ಇಷ್ಟೆಲ್ಲ ಏನೆಲ್ಲ ಪರಮಾತ್ಮ ಹೇಳಿದ್ದಾರೆ, ಅವೆಲ್ಲ ಯಾಕೆ ಮಾಡ್ಬೇಕಂದ್ರೆ ನಾನ್ ಚೆನ್ನಾಗಿರ್ಲಿಕ್ಕಾಗಿ ಅಷ್ಟೇ ಅಲ್ಲ. ಸಮ ನೀವು ಸಮಾಜಕ್ಕೆ ಸೇವೆ ಮಾಡ್ತಿರೋ, ದೇವರಿಗೆ ಸೇವೆ ಮಾಡ್ತಿರೋ, ಗುರುಗಳಿಗೆ ಮಾ-, ಏನಾದ್ರು ಮಾಡಿ, ಅದರಿಂದ ನಿನ್ನದೇ ಶ್ರೇಯಸ್ಸಿರ್ತದೆ ವಿನಃ ಅದರಿಂದ ಗುರುಗಳಿಗೇನೋ ಶ್ರೇಯಸ್ಸು ಇರಲ್ಲ. ಹಾಗಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ವಿಧಾನದಲ್ಲಿ ಕೂಡ ಸ್ವಲ್ಪ ನಾವು ಉಲ್ಟಾ ಅರ್ಥ ಮಾಡ್ಕೊಳ್ಳೋದು ಜಾಸ್ತಿ. ಈಗ ನೋಡಿ, ದೇವ್ರ ಹತ್ರ ದೀಪ ಇಡಬೇಕು ಅಂತ ಹೇಳ್ತಾರೆ. ದೇವ್ರ ಹತ್ರ ದೀಪ ಇಡ್ಬೇಕಂದ್ರೆ ದೇವರಿಗೆ ಕಾಣಿಸ್ಬೇಕಂತ ಅಥವಾ ದೇವ್ರಿಗೆ ನಮಗ್ ಕಾಣಿಸ್ಬೇಕಂತನ? ದೇವ್ರಿಗೆ, ದೇವ್ರಿಗೆ ದೀಪ ಇಡ್ತೀರಿ, ಇಡ್ತೀವಲ್ವ ದೀಪ? ದೇವ್ರ ದೀಪ ಇಡ್ತೀವಲ್ವಾ? ಏನ್ ದೇವ್ರಿಗೆ ಕಾಣಿಸ್ಬೇಕು ಅಂತನಾ ಅಥವಾ ನಮಗೆ ದೇವ್ರು ಕಾಣಿಸ್ಬೇಕು ಅಂತನಾ? ಈಗ ಸ್ವಾಮಿಗಳು ಹೇಳ್ತಾ ಇದ್ರು, ಈ ತಿರುಮಲ ದೇವಸ್ಥಾನದಲ್ಲಿ ವೆಂಕಟರಮಣ ಸ್ವಾಮಿ ಒಳಗೆ, ದೇವಸ್ಥಾನ ಒಳಗೆ, ಗರ್ಭಗುಡಿ ಒಳಗೆ ತುಪ್ಪದ ದೀಪವನ್ನು ಹಚ್ಚಿಟ್ಟಿರ್ತಾರೆ. ಏನ್ ವೆಂಕಟರಮಣ ಸ್ವಾಮಿ ಕಾಣಿಸ್ಲಿ ಅಂತನಾ? ಅಲ್ಲ, ವೆಂಕಟರಮಣ ಸ್ವಾಮಿ ಒಳಗಡೆ ಕತ್ತಲಿದೆ, ಲೈಟ್ ಇಲ್ಲ, ಹಾಗಾಗಿ ಅವ್ರು ಚೆನ್ನಾಗಿ ಕಾಣಿಸ್ಲಿಕ್ಕಾಗಿ ದೀಪ ಇಟ್ಟಿದ್ದಾರೆ. ಆಗ ವೆಂಕಟರಮಣ ಸ್ವಾಮಿ ನಮಗ್ ಕಾಣಿಸ್ಬೇಕು, ಅದಕ್ಕಾಗಿ ದೀಪ ಇಡ್ತೀವಿ, ಹೌದಾ ಇಲ್ವೋ? ಎಲ್ರು ಕೇಳಿಸ್ತದೆ ಎಲ್ರಿಗೂ? ಹಾಗೆ ಇಷ್ಟೆಲ್ಲ ವಿಷಯವನ್ನ ಬೋಧನೆ ಮಾಡ್ತಾರೆ. ದೈವಯಜ್ಞ, ದೇವರ ಪೂಜೆ ಮಾಡಿ, ಗುರುಗಳಿಗೆ ನಮಸ್ಕಾರ ಮಾಡಿ, ಗುರುವರ ಆರಾಧನೆ ಮಾಡಿ, ಶ್ರವಣ ಮಾಡಿ, ಚಿಂತನೆ ಮಾಡಿ, ಭಗವದ್ಗೀತೆ ಪಾರಾಯಣ, ಇವೆಲ್ಲ ಏನಕ್ಕೆ ಅಂದ್ರೆ ನಿನ್ನ ಶ್ರೇಯಸ್ಸಿಗಾಗಿ. ಈ ವಿಷಯವನ್ನ ಗುರುತಿಸಬೇಕು. ಸಾಮಾನ್ಯವಾಗಿ ಓಹೋ ಗುರುಗಳ ಆರಾಧನೆ ಗುರುಗಳಿಗಾಗಿ, ಅದು ನಮ್ಗಲ್ಲ ಸಂಬಂಧ, ನಿನಗಾಗಿಯೇ ಗುರುಗಳ ಸೇವೆ ಮಾಡು, ನಿನಗಾಗಿಯೇ ದೇವರ ಪೂಜೆ ಮಾಡು. ಹೇಗೆ? ನಿನಗಾಗಿಯೇ ಮನೆ ಕಟ್ಕೋ. ಈಗ ಮನೆ ಕಟ್ತೀವಿ, ಮನೆ ಚೆನ್ನಾಗಿರ್ಲಿ ಅಂತಲ್ಲ, ನಾನ್ ಚೆನ್ನಾಗಿರ್ಬೇಕು ಅಂತ ಮನೆ ಕಟ್ತೀವಿ, ನಾನ್ ಚೆನ್ನಾಗಿರ್ಬೇಕಂತೇಳಿ ವಾಹನ ಖರೀದಿ ಮಾಡು. ಹಾಗೇನೆ ಸೇವೆ ಆಗಿರ್ಬೋದು, ಭಕ್ತಿ ಆಗಿರ್ಬೋದು, ಪೂಜೆ ಇವೆಲ್ಲ ಕೂಡ ನನ್ನ ಶ್ರೇಯಸ್ಸಿಗಾಗಿ ಅನ್ನೋ ಭಾವನೆಯಿಂದ ಮಾಡಿದ್ದೆ ಆದ್ರೆ ಅದರಿಂದ ನನಗೆ ಲಾಭ ಆಗ್ತದೆ. ಏನ್ ಲಾಭ ಅಂದ್ರೆ ಮಾನವ ಜನ್ಮದ ಲಕ್ಷ್ಯ ಕರ್ಮಯೋಗ ಅಂತನ್ನಿ, ಜ್ಞಾನಯೋಗ ಅಂತೇಳಿ ಈ ಸ್ವಾಮಿಗಳು ಹೇಳ್ತಾ ಇದ್ರು. ನೀವು ಯೋಗ ಮಾರ್ಗ ಆಗಲಿ ಏನೆಲ್ಲ ಏನಪ್ಪ ಅಂದ್ರೆ ಮಾನವ ಜನ್ಮದ ಲಕ್ಷ್ಯ ಏನಿದೆ, ಆತ್ಯಂತಿಕ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿಯನ್ನ ಪಡೆಯುವಂತ ಯೋಗ ಕೂಡಿ ಬರ್ತದೆ. ಅದಕ್ಕಾಗಿ ಇಷ್ಟೆಲ್ಲ ವಿಧಾನಗಳನ್ನ ಶಾಸ್ತ್ರದಲ್ಲಿ ಬೋಧಿಸಲಾಗಿದೆ. ಅದನ್ನೇ ಇಲ್ಲಿ ಋಷಿ ಯಜ್ಞ ಅಂತ ಹೇಳ್ತಾರೆ, ಅದನ್ನೇ ಗುರುಗಳ ಆರಾಧನೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಗುರುಗಳ ನಾವು ಸ್ಮರಣೆ ಮಾಡ್ತೀವಿ. ಅವರು ಹೇಗೆ ಬದುಕಿ ಬಂದಿದ್ದು, ಅವರ ಜೀವನ ಜೀವನದಲ್ಲಿ ಹೇಗೆ ನಡ್ಕೊಂಡ್ರು, ಜೀವನವನ್ನೇ ಹೇಳ್ತಾರೆ. ಏನ್ ಹೇಳ್ತಾರೆ ಅಂತಂದ್ರೆ, ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾಯ ಇದಂ ಶರೀರಂ. ಅಂದ್ರೆ ಪರೋಪಕಾರ ಪರೋಪಕಾರಾಯ ವೃಕ್ಷಾಃ ಫಲಂತಿ, ಎಲ್ಲ ವೃಕ್ಷಗಳು ಏನು ಹಣ್ಣು ಬಿಡ್ತವೆ, ಕಾಯಿ, ಹೂವು, ಬಾಳೆಹಣ್ಣು, ಬಾಳೆ ಗಿಡ ಇದೆ, ಬಾಳೆ ಗೊಂಚಲು ಬಿಡ್ತದೆ. ಯಾರಿಗಾಗಿ ಬಾಳೆಹಣ್ಣು ಅಂದ್ರೆ ಬಾಳೆ ಗಿಡಕ್ಕ? ಈಗ ಬಾಳೆ ಗಿಡ ಇದೆ, ಮರ ಇದೆ, ಈಗ ಮಾವಿನಕಾಯಿ, ಒಳ್ಳೆ ಮಾವಿನಕಾಯಿ ಬಂತು, ಯಾರಿಗಾಗಿ ಮಾವಿನಕಾಯಿ ಅಂತಂದ್ರೆ ಮಾವಿನ ಮಾವಿನ ಮರ ತಿನ್ಲಿಕ್ಕ ಇಲ್ಲ, ಬೇರೆಯವ್ರಿಗಾಗಿ. ಅದೇ ರೀತಿ ಪರೋಪಕಾರಾಯ ನದ್ಯ ವಹಂತಿ, ನದಿಗಳೆಲ್ಲ ಪ್ರವಹಿಸ್ತವೆ. ನೋಡಿ, ಗಂಗೆ ಗಂಗ್ ಗೋಮು ಗೋಮುಖದಲ್ಲಿ ಹುಟ್ಟಿ ಕಲ್ಕತ್ತಾ ಅಲ್ಲಿ ಹೋಗಿ ಸಮುದ್ರದಲ್ಲಿ ಸೇರುವಂತ ಗಂಗೆ ಸುಮಾರು ಎರಡು ಸಾವಿರದ ಎಂಟುನೂರು ಕಿಲೋಮೀಟರ್ ಪ್ರಯಾಣ ಮಾಡಬೇಕಾದ್ರೆ ಯಾರಿಗಾಗಿ ನೀರಂತಂದ್ರೆ ಅಲ್ಲಿ ನಿವಾಸ ಮಾಡ್ತಕ್ಕಂಥ ಎಲ್ಲ ಪ್ರಾಣಿ ಪಶು ಪಕ್ಷಿ ಮನುಜರ ಕ್ಷೇಮಕ್ಕಾಗಿ ಗಂಗೆ ಹರಿತಾಳೆ ವಿನಃ ತನಗಾಗಿ ಅಲ್ಲ. ಅದೇ ರೀತಿ ಪರೋಪಕಾರಾಯ ದುಹಂತಿ ಗಾವಹ, ಗಾವ ಅಂದ್ರೆ ಹಸುಗಳು ಹಾಲು ಹಿಂಡ್ತವೆ. ಯಾರಿಗಾಗಿ ಅಂತಂದ್ರೆ ನಮಗಾಗಿ. ಸುಮ್ಮನೆ ಹೆಸರಿಗೆ ಅಂತ ನಾವು ಕರು ಬಿಡ್ತೀವಿ, ಸ್ವಲ್ಪ ಹೊತ್ತು ಕರು ಬಿಡೋದು ಸುಮ್ಮನೆ ನಿನಗೆ ಅಂತ, ಆಮೇಲೇನು ನಮಗೆ ಸ್ವಲ್ಪ ಕುಡಿತಿದ್ದಂಗೆ ಕರುವನಿಂದೆ ಎಳ್ಕೊಂಡ್ಬಿಡ್ತವೆ. ಹಾಗೆ ಪರೋಪಕಾರಾರ್ಥಂ ಇದಂ ಶರೀರಂ, ಈ ಶರೀರ ಕೂಡ ಇತರರಿಗೆ ಉಪಕಾರ ಮಾಡ್ಲಿಕ್ಕೆ ಅದರಿಂದ ಏನು ಪ್ರಯೋಜನ? ನಿನಗೇ ಪ್ರಯೋಜನ. ಹಾಗೆ ಮಹಾನುಭಾವರು ಕೂಡ ಸಮಾಜದ ಶ್ರೇಯಸ್ಸಿಗಾಗಿ, ಸಮಾಜದಲ್ಲಿ ಜ್ಞಾನ, ಯಾಕೆ ಜ್ಞಾನ ಪ್ರಚಾರ ಪ್ರಸಾರ ಯಾಕೆ ಮಾಡ್ತಾರಪ್ಪ ಅಂದ್ರೆ ಎಲ್ಲರೂ ಕೂಡ ಸುಖವಾಗಿ ಬಾಳಲಿ, ಜೀವನವನ್ನ ಸಾರ್ಥಕ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದನೇ ಇಷ್ಟೆಲ್ಲ ಮಾಡ್ತಾರೆ. ಹಾಗಾಗಿ ಅಂಥವ್ರಿಗಾಗಿ ಆರಾಧನೆ. ಇನ್ನು ಸಾಮಾನ್ಯ ಜನರಿಗಾಗಿ ಏನು ಆರಾಧನೆ ಯಾರು ಮಾಡಲ್ಲ, ಅವ್ರಿಗೇನೋ ತಿಥಿನೆಲ್ಲ ಮಾಡ್ತಿರ್ತಾರೆ, ನೋಡ್ತೀವಿ ನಾವು, ಹೌದಲ್ವಾ? ಅಂದ್ರೆ ಜೀವನವನ್ನ ಇತರರಿಗಾಗಿ ಯಾರು ಸಮರ್ಪಣೆ ಮಾಡಿರ್ತಾರೆ ಅವರಿಗಾಗಿ ಆರಾಧನೆ. ಇನ್ನು ಸಾಮಾನ್ಯರಿಗೆ ತಿಥಿ ಎಲ್ಲ ಮಾಡ್ತಾರೆ ಅಷ್ಟೇ ಮಾಮೂಲು. ಹಾಗೆ ಈ ಒಂದು ಆರಾಧನಾ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿದರ ಅತ್ಯಂತ ಅಮೂಲ್ಯವಾದ ವಚನಗಳನ್ನ ಇನ್ನೂ ಸುಮಾರು ಮಹಾತ್ಮ ಹೇಳೋರಿದ್ದಾರೆ. ತಾವೆಲ್ಲ ಒಳ್ಳೆಯ ವಚನಗಳನ್ನ ಕೇಳಿ, ಅದೇ ರೀತಿ ಆ ಗುರುಗಳ ಪರಮಾತ್ಮನ ಅನುಗ್ರಹ ನಮಗೂ ನಿಮಗೂ ಎಲ್ರಿಗೂ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು ಸ್ವಾಮೀಜಿ.